Shri star gold, ಇದು ನಿಮ್ಮ company.
Sri Star Gold, it's your company.
Asli Kahani Kannada ಚಾನೆಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಅಲೀನಾ ಮನ್ಸೂರ್ ಶೇಖ್ಒಬ್ಬ ಯುವ ಭಾರತೀಯ ಕ್ರಾಸ್ ರೇಸರ್ ಬಗ್ಗೆ ತಿಳಿದುಕೊಳ್ಳೋಣ. ಮೋಟಾರ್ bike ಲೋಕವನ್ನು ಯಾವಾಗಲೂ ಪುರುಷರಿಗೆ ಮಾತ್ರ ಸೀಮಿತವಾದ ಲೋಕವೆಂದು ಭಾವಿಸುತ್ತಾರೆ. ಆದರೆ ಮಹಿಳೆಯರು bike ಚಲಾಯಿಸುವುದನ್ನು ನೋಡಿದಾಗಲೆಲ್ಲ ನಮ್ಮ ಸಮಾಜದಲ್ಲಿ ಅನೇಕರಿಗೆ ಅದು ಆಘಾತಕಾರಿ ಸಂಗತಿಯಾಗಿದೆ, ಏಕೆಂದರೆ ಅವರು ಆ ಪುರುಷನ ಲೋಕಕ್ಕೆ ಪ್ರವೇಶಿಸುವ ನಿರೀಕ್ಷೆಯಿಲ್ಲ. ಆದರೆ ಇಲ್ಲಿ ಹದಿಮೂರು ವರ್ಷದ ಚಿಕ್ಕ ಹುಡುಗಿ Motocross ಬೈಕಿನಲ್ಲಿ ಹಾರಲು ಮತ್ತು ಸಾಹಸಗಳನ್ನು ಮಾಡಲು ಹಾಗೂ ಸಾಧ್ಯವಾದಷ್ಟು ಭವ್ಯ ವೇದಿಕೆಯಲ್ಲಿ ಭಾರತವನ್ನು ಪ್ರತಿನಿಧಿಸಲು ಉತ್ಸಾಹಕಳಾಗಿದ್ದಾಳೆ. ಅಲೀನಾ ಮನ್ಸೂರ್ ಶೇಖ್ ಈಕೆ ಯುವ ಭಾರತೀಯ ಕ್ರಾಸ್ ರೇಸರ್. ಅವರು ಬೆಂಗಳೂರಿನವರು. ವಿವಿಧ ಸೂಪರ್ ಕ್ರಾಸ್ ಚಾಂಪಿಯನ್ಶಿಪ್ಗಳಲ್ಲಿ ಭಾಗವಹಿಸುತ್ತಿದ್ದಾಳೆ. ಅಲೀನಾರವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫಾರೆಸ್ಟ್ ಹಿಲ್ ರೆಸಾರ್ಟಿನಲ್ಲಿ ನಡೆದ Motocross ಪಂಜಾಬಿನಲ್ಲಿ ಜೂನಿಯರ್ ಎಂಎಕ್ಸ್ ಮತ್ತು ಗ್ರೂಪ್ ಎನಲ್ಲಿ ಭಾಗವಹಿಸಿದ್ದಳು. Indian Supercross Racing ಲೀಗಿನಲ್ಲಿಯೂ ಭಾಗವಹಿಸಿದ್ದಾಳೆ. ಇದು ಭಾರತದಲ್ಲಿ ಮೊದಲ ಬಾರಿಗೆ ನಡೆದ ಸ್ಪರ್ಧೆಯಾಗಿದೆ. ಅಲೀನಾ ಅವಳ ತಂದೆ ಮನ್ಸೂರ್ ಶೇಖ್ ಅವರಿಂದ ಬೆಂಬಲವನ್ನು ಪಡೆದಿದ್ದಾರೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಸಾಧ್ಯ ಇಲ್ಲ ಅಂದ್ರೆ ಯಾವುದನ್ನು ಸಾಧಿಸೋದಕ್ಕಾಗೋದಿಲ್ಲ. ನಿಮ್ಮ ಸಾಧನೆಗೆ ಸದಾ ಸಿದ್ಧ Shri Star Gold Company.
Shri Star Gold, it's your company.